ನಿಮ್ಮ ಹಳೆ ಪ್ರಾಜೆಕ್ಟ್ಗೆ ಹೋಲಿಸಿದ್ರೆ ಈ ಒಂದು ಪಾರ್ಟ್ ನಿಮಗೆ ತುಂಬಾ ಚಾಲೆಂಜಿಂಗ್ ಅನ್ಸುತ್ತೆ, because ನೀವು ಡಾಕ್ಟರ್ ರೋಲ್ ಪ್ಲೇ ಮಾಡ್ತಾ ಇರೋದ್ರಿಂದ ಅಷ್ಟು ಈಸಿ ಆಗಿರೋದಿಲ್ಲ. ಸೊ ಒಂದು ಸ್ವಲ್ಪ ಏನಾದ್ರು ರಿಸರ್ಚ್ ಏನಾದರೂ ಮಾಡಿದ್ದುಂಟಾ? ಏನೇನು ಚಾಲೆಂಜಸ್ ನೀವು ಫೇಸ್ ಮಾಡಬೇಕಾಗತ್ತೆ ಈ ಒಂದು ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು ಅಂದರೆ?
ಒಂದು ಆರ್ಟಿಸ್ಟ್ಗೆ ಎಲ್ಲ ಪಾತ್ರನೂ it is very important and challenging, because ಒಂದೊಂದು ಪಾತ್ರ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಈ ಪಾತ್ರ ಕೂಡ ತುಂಬ ಚಾಲೆಂಜಿಂಗ್, because ಒಂದು ಡಾಕ್ಟರ್ ಆಗಿದ ತಕ್ಷಣ, ಇವಾಗ ಹೊರಗಡೆ ಹೋಗಿದ ತಕ್ಷಣ ನಮ್ಮನ್ನ ಡಾಕ್ಟರ್ ಆಗೇ ಅವ್ರು ನೋಡ್ತಿರ್ತಾರೆ. ಏನು ಯಾವ್ದು ಓದಿರೋದು ನೀವು, ಏನು ಮಾಡ್ತೀರ, ಅದ್ರೊಳಗೆ ಏನು, ಈ ಥರ ಒಂದು ಕ್ವಶನ್ಸ್ ಅವ್ರಿಗೂ ಕ್ಯೂರಿಯಸ್ ಇರುತ್ತೆ. ನಾವು ನಿಜವಾಗ್ಲೂ ಓದ್ತಿದ್ದೀವಿ ಅನ್ನೋಷ್ಟು ಫೀಲ್ ಇರುತ್ತೆ ಅವ್ರಿಗೂ. ಸೊ ಅದಕ್ಕೆಲ್ಲ ಮೆಂಟಲಿ ನಾವು ಪ್ರಿಪೇರ್ ಆಗಬೇಕು. ಓಕೆ, ಏನು ಇದ್ರಲ್ಲಿ ಏನು ಮಾಡಬೇಕು, ಇದ್ರೊಳಗೆ ಯಾವ ರೀತಿ. ಇವಾಗ ಸ್ಟಾರ್ಟ್ ಮಾಡಿರೋದು, ಅದ್ರ ಬಗ್ಗೆ ಓದೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮೇನ್ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ನ ಓದೋದಕ್ಕೆ ಗೂಗಲಲ್ಲಿ ಓದ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇನ್ನು ಕಂಪ್ಲೀಟಾಗಿ ಏನೂ ಓದಿಲ್ಲ, ಹಂಗಂತ ಕ್ವಶನ್ ಕೇಳಬೇಡಿ. <laughs> ಇವಾಗ ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ, ಹಾಂ.
ಏನು what is ಅಂದರೆ ಅದ್ರ ಬಗ್ಗೆ ಏನು, ಯಾಕೆ ಈ ರೀತಿ, ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಸೊ ಯಾರಾದ್ರೂ ಸಿಕ್ಕ ಕೇಳಿದಾಗ ಅಟ್ಲೀಸ್ಟ್ ಬೇಸಿಕ್ ಆಗೋದು.
ಸೊ ಸ್ವಲ್ಪ ಕಷ್ಟ ಇದೆ, ಬೇಸಿಕ್ಕಾಗಿ ಆನ್ಸರ್ ಮಾಡಬೇಕು.
ಹಾಂ.
ಆದರೆ ಬರೀ ಪಾತ್ರ ಮಾತ್ರ ಮಾಡ್ತಿಲ್ಲ ನಾವು, ಇದ್ರ ಬಗ್ಗೆ ತಿಳ್ಕೊಂಡಿದೀವಿ ಅನ್ನೋಷ್ಟು ಜನರಲ್ ನಾಲೆಜ್ ತಿಳ್ಕೊಬೇಕಲ್ವಾ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಇದ್ದೀನಿ.
ಹ್ಮ್ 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 ಓಕೆ, ಕಿರಣ್ ಸರ್ ಬಗ್ಗೆ ನಾನು ಕೇಳಲೇಬೇಕು. ಕರ್ಣಾಗೆ ಅವರೇನು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ನೋಡ್ತಾ ಇದ್ರೆ ಅವ್ರು ತುಂಬ ಸೆಟಲ್ಡ್ ಇರ್ತಾರೆ, ಜಾಸ್ತಿ ಮಾತಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ.
<laughs>
ಆಮೇಲೆ ಸಿಕ್ಕಾಪಟ್ಟೆ ಡೆಡಿಕೇಟೆಡ್ ಆಗಿ ಅವರು ಕೆಲಸ ಮಾಡ್ತಾರೆ. ಕೆಲಸ ಅಂತ ಬಂದ ತಕ್ಷಣ ಅವರು ಪರಕಾಯ ಪ್ರವೇಶ ಮಾಡ್ತಾರೆ. ಇದೆಲ್ಲವನ್ನು ನಾವು ಕೇಳಿದ್ದೀವಿ, ಅವ್ರ ಜೊತೆ ಮಾತಾಡಿದಾಗೂ ನಮಗೆ ಫೀಲ್ ಆಗಿ ಕೂಡ ಆಗಿದೆ. ಸೊ ಅವರ ಜೊತೆಗೆ ಹೀರೋಯಿನ್ ಆಗಿ ನೀವು ಕೆಲಸ ಮಾಡ್ತಾ ಇರೋದು ಎಷ್ಟು ಖುಷಿ ಆಗುತ್ತೆ? ನಿಮ್ದು ಏನಾದರೂ ಫನ್ ಮೂಮೆಂಟ್ಸ್ ಆಗುತ್ತಾ ಇಷ್ಟು ಇಲ್ಲಿ ತನಕ? ಏನಾದರೂ ನಿಮ್ದು ಬ್ಯಾಂಕಿಂಗ್ ಆಗಿರತ್ತಲ್ವಾ, ಸೊ ಅಲ್ಲಿ ತನಕ ಏನಾದರೂ ಫನ್ ಮೂಮೆಂಟ್ಸ್ ಆಗಿರತ್ತಾ?
ಏನಿಲ್ಲ, ಸೆಟ್ಟಲ್ಲಿ ಇರುವಾಗ ಅವ್ರದ್ದು ಒಂದೇನಂದ್ರೆ ಬಂದಿದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳ್ತಾರೆ, ಹೋಗುವಾಗ ಯಾರಿಗೂ ಬಾಯ್ ಹೇಳಲ್ಲ ಅಷ್ಟೇ.
ಹೌದಾ?
<laughs> ಅಂದ್ರೆ ಕೆಲಸ ಅಂದ್ರೆ it's very perfect ಆಯ್ತಾ.
ಹಾಂ.
ಬರ್ತಾರೆ ಸೆಟ್ಟಿಗೆ, ಎಲ್ಲರೂ ನಾವು ಮಾತಾಡ್ತಾರೆ. ಸೀನ್ ಇರುವಾಗೂ ಅಷ್ಟೇ ಆರಾಮಾಗಿ ಮಾತಾಡ್ತೀವಿ. ಅಲ್ಲಿ ಇಲ್ಲಿ ಯಾರಿಗಾದ್ರೂ ಕಾಮಿಡಿ ಮಾಡ್ಕೊಂಡು, ಲೇಮ್ ಜೋಕ್ಸ್ ಮಾಡ್ಕೊಂಡು ಏನಾದರೂ ಫನ್ ಮಾಡ್ತಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ನೋ ಹಾಯ್ ಬಾಯ್ ಈ ಥರ ಟರ್ಮ್ಸಲ್ಲಿ ಆರ್ಟಿಸ್ಟ್ ಅಂದರೆ ಅವರು is very simple and very dedicative, ಅದೇ ನೀವು ಹೇಳಿದ್ರಲ್ಲ ಹಂಗೆ.
hmm
ಬಟ್ ಎಷ್ಟಾಯಿತು ಕೆಲಸ, ಅವ್ರದ್ದು ಎಷ್ಟು ಕೆಲಸ ಇದೆಯೋ ಅಷ್ಟು ಮಾಡ್ತಾರೆ, ಓಕೆ ಬಾಯ್ ಅಂತ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಓಕೆ, ಒಂದು ಸೀರಿಯಲಲ್ಲಿ ಇಬ್ರು ಹೀರೋಯಿನ್ಸ್ ಇತ್ತಂದ್ರೆ ಅಲ್ಲಿ ನಮಗೆ ಒಂದು ಫಸ್ಟ್ ಥಾಟ್ ಬರೋದೇ ಒಂದು ಹುಡುಗಂಗೋಸ್ಕರ ಇಬ್ರು ಹುಡುಗಿರು ಜಗಳ ಮಾಡೋದು. ಸೊ ಇಲ್ಲೂ ಕೂಡ ಅದೇ ಆಗೋ ಚಾನ್ಸಸ್ ಇದೆಯಾ ಹೇಗೆ ಅಂತ?
<laughs> ಇಲ್ಲ ಇಲ್ಲ, ನೀವು ಕಾದ್ ನೋಡ್ಬೇಕು. ಇಲ್ಲ, ಆ ರೀತಿ ಎಲ್ಲ ಏನೂ ಇಲ್ಲ.
ಹಾಂ.
ಬಟ್ ಸರ್ಪ್ರೈಸ್ ಎಲಿಮೆಂಟ್ಸ್ ಅಂತೂ ಇದೆ, ಬಟ್ ಅದನ್ನ ಇವಾಗಲೇ ಬಿಟ್ಕೊಳ್ಳಲ್ಲ, ನಮ್ಮ ಸೀರಿಯಲ್ನ ನೋಡಿ ಆಯ್ತಾ.
ಸೊ ನಿಮ್ಮ ಮತ್ತೆ ನಮ್ರತಾ ಅವರ ಬಾಂಡಿಂಗ್ ಯಾವ ಥರ?
ಹಾಂ,
Because ನಾವು ಮಾತಾಡಿದಾಗ ನಮ್ಮಿಬ್ರ ಮಧ್ಯೆ ಬೇಗ ಕನೆಕ್ಟ್ ಆಗಿದೆ. ಸೊ ಮುಂಚೆ ನಾನು ಪರಿಚಯ ಇರೋದ್ರಿಂದ ನಾವಿಬ್ರು ಒಟ್ಟಿಗೆ ಆ್ಯಕ್ಟ್ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಆಗಲಿಲ್ಲ ಅಂತ ಅವ್ರು ಹೇಳಿದ್ರು.
ಹೌದು.
ಸೊ ನಿಮ್ಮ ಪ್ರಕಾರ ನಿಮ್ಮಿಬ್ರು ಬಾಂಡಿಂಗ್ ಎಷ್ಟು ವರ್ಕೌಟ್ ಆಗ್ತಾ ಇದೆ ಈ ಸೀರಿಯಲಲ್ಲಿ?
ಅಂದರೆ ಮುಂಚೆ ನಾವು we know each other ತುಂಬ ಚೆನ್ನಾಗಿ ಗೊತ್ತಿತ್ತು. ಬಟ್ ಈ ಸೀರಿಯಲ್ ಮಾಡಿದಾಗಿಂದ ನಮಗೆ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದ್ದೀವಿ. ಅಂದರೆ ನನ್ಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಕನೆಕ್ಟ್ ಆಗ್ತೀವಿ ಅಂತ.
ಹ್ಮ್ ಹ್ಮ್
ಒಂಥರ ಜಾಸ್ತಿ ಕನೆಕ್ಟ್ ಆಗಿದ್ದೀವಿ. ನೋ ಇವಿಲ್ಲ, ಹಿಂಗೆ ಇರಲಿ.
ಸೊ ನಂಗೆ ನಾ ಅಂದರೆ we never thought ಇಷ್ಟು ಬೇಗ ಕನೆಕ್ಟ್ ಆಗ್ತೀವಿ. ಅಲ್ಲಿ ಸಿಕ್ಕಿದಾಗ ಹಾಯ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಹಿಂಗೆ ಮಾತಾಡ್ತಿದ್ದೆ. ಇವಾಗ ಹಂಗಲ್ಲ, ಇಬ್ಬರು ತಿಂಡಿ ಒಟ್ಟಿಗೆ ಮಾಡ್ತೀವಿ. ಅವ್ರ ಮನೆಯಿಂದ ಒಂದು 5 ಡೇಸಿಂದ ಅವ್ರ ಮನೇದೇ ಊಟ ಮಾಡ್ತೀರ ನಾನು.
ಓಕೆ.
ಊಟ ತಂದರೆ ಅವ್ರ ಅಮ್ಮ ಇಬ್ರಿಗೂ ಕೊಟ್ಟು ಕಳಿಸ್ತಾರೆ ಊಟನ, ಇಬ್ರು ಒಟ್ಟಿಗೆ ಕೂತ್ಕೊಂಡು ತಿಂತೀವಿ.
ಹ್ಮ್ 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 ಹ್ಮ್.
ಸೊ ಹಿಂಗೆ. ಸೊ ಆ ಬಾಂಡಿಂಗ್ ಕೂಡ ಆನ್ ಸ್ಕ್ರೀನು ಅಷ್ಟೇ. ಸೊ ಅಕ್ಕ ತಂಗಿಯರು ಆ ಬಾಂಡಿಂಗ್ ಕೂಡ ಅಷ್ಟೇ ಚೆಂದ ಇದೆ. ಆ್ಯಂಡ್ ಅಕ್ಕ ಅಂದರೆ ನನಗೆ ಪ್ರಾಣ. ಸೊ ಆ ರೀತಿ ಇದೆ, ಚೆನ್ನಾಗಿದೆ.
ಎಸ್, ಇದಾಗಿತ್ತು bhavya gowda ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.